ನಮಸ್ಕಾರ. ಇವತ್ತು ನಮ್ಮ ವಿಶ್ವ ಹಿಂದೂ ಪರಿಷತ್ ಬೀದರ್ ಜಿಲ್ಲೆಯ ವತಿಯಿಂದ ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ಮಳೆಯಿಂದ ರೈತರಿಗೆ ಏನು ಕಷ್ಟ ಆಗಿದೆಯೋ ಅದರ ಸಲುವಾಗಿ, ಹಾಗೆ ನಮ್ಮ ಎಲ್ಲ ಸನಾತನೀಯರಿಗೆ, ಹಿಂದೂ ಬಾಂಧವರಿಗೆ ಎಲ್ಲರಿಗೆ ಒಳ್ಳೇದಾಗಬೇಕಾಗಿ ನಾವು ಇವತ್ತ ಲೋಕ ಕಲ್ಯಾಣಾರ್ಥವಾಗಿ ಮಹಾಚಂಡಿ ಯಾಗ ಸಹಿತ ಶ್ರೀ ದತ್ತಯಾಗವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ದಿವ್ಯ ಕಾರ್ಯಕ್ರಮದ ಉದ್ದೇಶ ರೈತರಿಗೆ ಆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಈ ನವರಾತ್ರಿಯದ ಪರ್ವವಾಗಿ ಆ ಎಲ್ಲ ರೈತರಿಗೆ ನಷ್ಟ ಆದಂಥವರಿಗೆ ಎಲ್ಲರಿಗೆ ಆ ಮಹಾಕಾಳಿ, ಮಹಾಲಕ್ಷ್ಮಿ, ಸರಸ್ವತಿ ಅವರಿಗೆ ಅನುಗ್ರಹಿಸಿ ಅವರಿಗೆ ಏನಕ್ಕೇನ ಪ್ರಕಾರೇಣ ಅವ್ರಿಗೆ ಏನಪ್ಪಾ ಅಂತಂದ್ರೆ ಶುಭವನ್ನು ಆ ಒಳ್ಳೇದು ಮಾಡ್ಲಿ ಅಂತ ಹೇಳಿ ಮಂಗಲಮಯವನ್ನು ಮಾಡ್ಲಿ. ಹಾಗೆ ಏನಪ್ಪಾ ಅಂದ್ರೆ ನಮ್ಮೆಲ್ಲ ಸನಾತನೀಯರಿಗೆ ಒಳ್ಳೇದು ಮಾಡ್ಬೇಕಾಗಿ ನಾವಿವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಹವಾ ಮಲ್ಲಿನಾಥ್ ಗುರುಗಳು ಬಂದು ಈ ಒಂದು ದಿವ್ಯ ಯಜ್ಞದ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಒಂದು ದಿವ್ಯ ಸಾನ್ನಿಧ್ಯವನ್ನು, ಅನುಗ್ರಹವನ್ನು ಪಡೆದಿದ್ದಾರೆ. ಹಾಗೆ ನಮ್ಮ ಎಲ್ಲ ಸದ್ಭಕ್ತರಿಗೆ ಆ ಅನುಗ್ರಹ ಹಾಗೂ ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಒಂದು ದಿವ್ಯ ಯಜ್ಞದ ತಾತ್ಪರ್ಯವು ಇಷ್ಟೇ, ಲೋಕ ಕಲ್ಯಾಣವಾಗ ಆಗಬೇಕು, ಹಾಗೆ ನಮ್ಮ ಧರ್ಮ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಇದು ಒಂದು ಉದ್ದೇಶಕ್ಕಾಗಿ ನಾವು ಇದನ್ನು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇವತ್ತೊಂದು ಇವತ್ತಿನ ದಿವಸ. ನನ್ನ ಪರಿಚಯ ವಿಶ್ವ ಹಿಂದೂ ಪರಿಷತ್ ಬೀದರ್ ಮಠ ಮಂದಿರ ಅರ್ಚಕ ಪ್ರಮುಖ ಶ್ರೀ ರೋಹಿತ್ ಗುರುಜಿ ಅಂತ.
ಇದು ಎಷ್ಟು ತಾಸು ಪೂಜೆ ಇರ್ತದೆ ಮತ್ತು ಇದು ಅಲಂಕಾರ ಮಾಡ್ಲಿಕ್ಕೆ ಎಷ್ಟು ಸಮಯ ತೆಗೆದುಕೊಳ್ತದೆ? ಅಲಂಕಾರಾದಿಗಳಿಗೆ ಮಾಡಿ ಪೂಜೆಗೆ ಎಷ್ಟು ಸಮಯ ತೆಗೆದುಕೊಳ್ತದೆ?
ನಾವು ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ನಾವು ಪ್ರಾರಂಭ ಮಾಡಿದ್ವಿ. ಇದರ ಪೂರ್ವ ಸಿದ್ಧತೆ ನಾವು ನಿನ್ನೆ ಸಾಯಂಕಾಲ ಇಂದ ಪ್ರಾರಂಭ ಮಾಡಿದ್ವಿ. ನಿನ್ನೆ ಸಾಯಂಕಾಲ ಸುಮಾರು ಆರು ಗಂಟೆಗೆ ನಾವು ಪ್ರಾರಂಭ ಮಾಡಿ ರಾತ್ರಿ ಹತ್ತು ಗಂಟೆಯವರೆಗೆ ಅಲಂಕಾರವನ್ನು ಅದನ್ನು ಸಿದ್ಧಪಡಿಸಿ ಬೆಳಿಗ್ಗೆ ಏಳು ಗಂಟೆಗೆ ನಾವು ದೀಪಾರಾಧನದೊಂದಿಗೆ ಸಂಕಲ್ಪದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಆರು ಆರರಿಂದ ಏಳು ತಾಸುವರೆಗೆ ಈ ಕಾರ್ಯಕ್ರಮವನ್ನು ಜರುಗಿತು. ಅಂದ್ರೆ ಬೆಳಿಗ್ಗೆ ನಾವು ಪ್ರಾರಂಭ ಮಾಡಿಬಿಟ್ಟು ಮಧ್ಯಾಹ್ನ ಎರಡು ಗಂಟೆಗೆ ಮಹಾಪೂರ್ಣಾಹುತಿ ಹಾಗೆ ಮಹಾಮಂಗಳಾರತಿಯೊಂದಿಗೆ ಈ ಕಾರ್ಯಕ್ರಮವನ್ನು ಅಂತವಾಯಿತು.
ಎಷ್ಟು ಜನ ಪೂಜಾ ಅರ್ಚಕರು ನಿಮ್ಮ ತಂಡದಲ್ಲಿ?
ಈ ಕಾ ಈ ಒಂದು ಕಾರ್ಯಕ್ರಮಕ್ಕೆ ಬ್ರಾಹ್ಮಣರ ಸಂಖ್ಯೆ ಹತ್ತು ಜನರ ಬ್ರಾಹ್ಮಣರ ಸಂಖ್ಯೆ, ಹಾಗೆ ಸದ್ಭಕ್ತರು ಸುಮಾರು ಎರಡರಿಂದ ಎರಡೂವರೆ ಸಾವಿರ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಾಗೆ ಅನ್ನದಾನದ್ದು ಕೂಡ ವಿಶೇಷ ಸೇವೆಯನ್ನು ಮಾಡಲಾಗಿತ್ತು. ಎಲ್ಲ ಬೀದರ್ ಜನರಿಗೆ ಒಳ್ಳೆಯದಾಗಿ ಈ ಒಂದು ಮಹಾಯಜ್ಞವನ್ನು ಹಮ್ಮಿಕೊಳ್ಳಲಾಗಿತ್ತು.
ಇವ್ರು ಶೆಟ್ಟಿ ಕ್ಯಾಮ್ ಅವ್ರ ನೇತೃತ್ವ ವಹಿಸಿದ್ದಾರೆ,
ನಮ್ಮ ವೀರಶೆಟ್ಟಿ ಖ್ಯಾಮ ಅವರು ಇವತ್ತು ನಮ್ಮ ಬೀದರ್ ಜಿಲ್ಲಾಧ್ಯಕ್ಷರು ವಿಶೇಷವಾಗಿ ಅನ್ನದಾನ ಸೇವೆ ಅವರು ಸಂಪೂರ್ಣವಾಗಿ ಅನ್ನದಾನ ಸೇವೆ ಅವರೇ ಮಾಡಿದ್ರು.
ಅಧ್ಯಕ್ಷರು.
ನಮ್ಮ ವೀರಶೆಟ್ಟಿ ಖ್ಯಾಮ ಅವರು, ಅವರಿಗೆ ಮಹಾಕಾಳಿ ಮಹಾಲಕ್ಷ್ಮಿ ವಿಶೇಷವಾಗಿ ಅವರ ಪರಿವಾರಕ್ಕೆ, ಅವರ ಕುಟುಂಬಕ್ಕೆ ವಿಶೇಷ ಅನುಗ್ರಹ ಮಾಡಿ ಅವರಿಗೆ ಸಂರಕ್ಷಿಸಲೆಂದು ನಾನು ಆ ಜಗದಂಬೆಯ ಮಾತೆಯ ಚರಣದಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡುತ್ತೇನೆ.
ತಮ್ಮ ಹೆಸರು ಮತ್ತೊಮ್ಮೆ?
ನಾನು ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಮಠ ಮಂದಿರ ಅರ್ಚಕ ಪ್ರಮುಖ ಶ್ರೀ ರೋಹಿತ್ ಗುರುಜಿ ಅಂತ.
ಬೀದರ್ ನಗರ ಸೇರಿದಂತೆ ಬೀದರ್ ಜಿಲ್ಲೆ ಎಂಟು ತಾಲೂಕುಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ನವರಾತ್ರಿ ಉತ್ಸವ ನಡೆಯುತ್ತಿದೆ. ಜನತೆ ತಮ್ಮ ಮನೆಗಳಲ್ಲಿ, ದೇವರ ಮನೆಗಳಲ್ಲಿ, ಕೋಣೆಗಳಲ್ಲಿ ಘಟಸ್ಥಾಪನೆ ಮಾಡಿ ತುಳಜಾಭವಾನಿಯ ಭವಾನಿ ಮಾತೆಯ ಘಟಸ್ಥಾಪನೆ ಮಾಡಿ ಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ. ದಿನದ ಇಪ್ಪತ್ನಾಲ್ಕು ತಾಸುಗಳ ಕಾಲ, ಹತ್ತು ದಿವಸಗಳ ಕಾಲ ರಾತ್ರಿ ಹಗಲು ನಂದಾದೀಪ ಉರಿಯುತ್ತದೆ, ಜ್ಯೋತಿ ಉರಿಯುತ್ತದೆ ಭವಾನಿ ಮಾತಾ ಘಟಸ್ಥಾಪನೆಯ ಸ್ಥಳದಲ್ಲಿ. ಈ ಸಂದರ್ಭದಲ್ಲಿ ಬೀದರ್ ನಗರದ ಕೆ ಬಿ ಹನುಮಾನ್ ಮಂದಿರದ ಆವರಣದ ಒಳಗೆ ಚಂಡಿ ಹೋಮಯಾಗ ಕಾರ್ಯಕ್ರಮ ನಡೆಸಿ ಮಳೆ ನಿಲ್ಲಿಸುವಂತೆ ಪ್ರಾರ್ಥನೆ ಸಲ್ಲಿಸಲಾಯಿತು. ನಿರಂತರ ಮಳೆಯಿಂದಾಗಿ ಬೀದರ್ ಜಿಲ್ಲೆಯ ರೈತರು ಸಂಕಷ್ಟಕ್ಕೊಳಗಾಗಿದ್ದು ದಿಕ್ಕು ತೋಚದಂತಾಗಿದೆ. ಮಳೆರಾಯನ ಅವಕೃಪೆಯಿಂದ ಎಲ್ಲೆಡೆ ನೀರು, ತೊರೆ, ಕೆರೆ, ಹಳ್ಳ ಎಲ್ಲ ಕಡೆಗಳಲ್ಲಿ ನೀರೇ ನೀರು, ಮಳೆಯೇ ನೀರು. ಹೀಗಾಗಿ ರೈತರು, ಜನತೆ, ನಾಗರಿಕರು ಎಲ್ಲರೂ ತೀವ್ರ ಸಂಕಷ್ಟವನ್ನು ಅನುಭವಿಸುತ್ತಿದ್ದಾರೆ. ಮಳೆರಾಯನ ನಿಲ್ಲಿಸಲು ಪ್ರಾರ್ಥನೆಗಾಗಿ ಈ ಯಾಗ.